ಗಣಪತಿ ವಿಸರ್ಜನೆ ಸಾಯಂಕಾಲ ಆರು ಗಂಟೆಯೊಳಗೆ ವಿಸರ್ಜನೆ ಮಾಡಿ ಎಂದು ನಾಯಕನಹಟ್ಟಿ ಪಿಎಸ್ಐ ದೇವರಾಜ ಹೇಳಿದರು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ನಡೆಯಿತು. ನಂತರ ಮಾತನಾಡಿದ ಅವರು, ಮೆರವಣಿಗೆ ಕಡಿಮೆ ಮಾಡಿ ಗಣೇಶ ವಿಸರ್ಜನೆ ಬೇಗ ಮಾಡಿ ಎಂದರು. ಗಣಪತಿ ಪ್ರತಿಷ್ಠಾಪಿಸುವವರು ಕೆಬಿ ಕಚೇರಿಯಲ್ಲಿ ಪರವಾನಗಿ ತರಬೇಕು. ಸರ್ಕಾರದ ಎಲ್ಲ ನಿಯಮಗಳನ್ನು ಪಾಲಿಸಿ ಮೆರವಣಿಗೆಯಲ್ಲಿ ಡಿಜೆ ಬಳಸುವಂತಿಲ್ಲ. ಗಣಪತಿ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಜಾಗೃತಿ ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು. ಯಾವುದೇ ಅಹಿತಕರ ಘಟನೆ ಆಗದಂತೆ ಶಾಂತಿ ರೀತಿಯಿಂದ ಯಶಸ್ವಿಗೊಳಿಸಿ ಪೊಲೀಸ್ ಇಲಾಖೆಯೊಂದಿಗೆ ಸಹಕರಿಸಬೇಕು. ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಎಚ್ಚರ ವಹಿಸಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕು ಎಂದು ತಿಳಿಸಿದರು. ಸಾರ್ವಜನಿಕರ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಡಿಜೆ ಬಳಕೆಗೆ ಅವಕಾಶವಿಲ್ಲ ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಜಾಕೀರ್ ಹುಸೇನ್, ವರವು ಶಂಕರ್ ಮೂರ್ತಿ, ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ಹೆಲ್ತ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ, ನಾಗರಾಜ ಮೀಸೆ, ಮುತ್ತಯ್ಯ, ರಾಘವೇಂದ್ರ ತಿಪ್ಪೇಸ್ವಾಮಿ, ಅಠೇರ ಮುದಿಯಪ್ಪ, ಓ ತಿಪ್ಪೇಶ್, ಗಣೇಶ ವಿಸರ್ಜನೆ ಮಾಡುವಂತಹ ಭಕ್ತಾದಿಗಳು, ವಿವಿಧ ವಾರ್ಡ್ಗಳ ಯುವಕರು ಹಾಜರಿದ್ದರು. Harish Nayakanahatti, N K S T V four news, Nayakanahatti.
ಒಳ್ಳೆ ಕಾರ್ಯಕ್ರಮಗಳನ್ನ ನಡೆಸಿ ಗಣಪತಿಗೂ ಇದಾಗಲಿ. ಓಕೆ, ನೆಕ್ಸ್ಟು ಜಾಸ್ತಿ ಅಂತಂದರೆ ನೀವು ಹನ್ನೆರಡು ಒಂದು ಗಂಟೆವರೆಗೂ ಆರ್ಕೆಸ್ಟ್ರಾ ಮಾಡ್ತೀರಾ. ಸಾಧ್ಯವಾದಷ್ಟು ಹನ್ನೆರಡು ಒಂದು ಗಂಟೆವರೆಗೂ ಆರ್ಕೆಸ್ಟ್ರಾ ಮಾಡೋಕೆ ಹೋಗ್ಬೇಡಿ. ಸಾಧ್ಯವಾದಷ್ಟು ಅಲ್ಲ, ಹತ್ತು ಗಂಟೆ ಗೈಡ್ಲೈನ್ ಐತೆ, ಹತ್ತು ಗಂಟೆಗೆ ಮ್ಯಾಕ್ಸಿಮಮ್ ಮುಗಿಸೋ ಇದನ್ನು ಇಟ್ಕೊಳ್ಳಿ. ಮಳೆ ಚೆನ್ನಾಗಾಗ್ತಿದೆ, ಪ್ರಿಕಾಷನರಿಯಾಗಿ ಮಳೆಗೆ ಸಂಬಂಧಪಟ್ಟಂತೆ ನಿಮ್ಮ ಪೆಂಡಾಲ್ ಆಗಿರ್ಬೋದು, ನಿಮ್ಮ ಆರ್ಕೆಸ್ಟ್ರಾ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯೋ ಸ್ಥಳ ಆಗಿರ್ಬೋದು, ಸಾಧ್ಯವಾದಷ್ಟು ಕರೆಕ್ಟಾಗಿ ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸಿ. ನೆಕ್ಸ್ಟು ಗಣಪತಿ, ದೊಡ್ಡ ಗಣಪತಿ ತಂದಿರ್ತೀರ. ಯಾಕೆ ವಿಷ್ಣು ಆರ್ಕೆಸ್ಟ್ರಾ ಬರ್ತದೆ? ದೊಡ್ಡ ಗಣಪತಿಗಳನ್ನ ತಂದಿರ್ತೀರಿ, ಎತ್ತೆತ್ತರ ಗಣಪತಿಗಳು ಇರ್ತವೆ. ಸೊ ಇನ್ನೂ ಹೆಚ್ಚಿನದಾಗಿ ಅಂತಂದ್ರೆ ಇನ್ನೂ ವಿಶಿಷ್ಟವಾದ ಗಣಪತಿ, ಒಬ್ಬೊಬ್ರು ಡಿಫ್ರೆಂಟ್ ಆಗಿ ಭೂಮಿ ಮೇಲೆ ನಿಂತಿರೋ ಗಣಪತಿ ಇರ್ತೀರಾ, ನಿಂತಿರೋ ಇರ್ತೀರಾ, ಏನೋ ವೆರೈಟಿ ವೆರೈಟಿಯಾಗಿ ಗಣಪತಿ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ಮು ನೋಡಕ್ ಜಾಸ್ತಿ ಜನ ಬರೋ ಅಂತ ಚಾನ್ಸಸ್ ಇರ್ತದೆ. ಅವರಿಗೆ ಕರೆಕ್ಟಾದ ಲೈನನ್ನು ಮಾಡಿಸಿ, ಜೊತೆಗೆ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ಇದನ್ನ ಸಪ್ರೇಟಾಗಿ ಮಾಡಿ ಸಾಧ್ಯವಾದಷ್ಟು. ಯಾಕಂದ್ರೆ ಅಲ್ಲಿ ಬಂದಂಥ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳಾಗಿರ್ತಾರೆ. ಸೊ ಇನ್ನೊಬ್ಬನಿಂದ, ಇನ್ನೊಬ್ಬ ವ್ಯಕ್ತಿಯಿಂದ, ಹೊರಗಡೆಯಿಂದ ಬಂದವನಿಂದ ಅವ್ರಿಗೆ ತೊಂದರೆ ಆಗೋದು, ಕಿರಿಕಿರಿ ಆಗೋದು ಆಗ್ಕೂಡ್ದು. ಅದನ್ನು ಸಾಧ್ಯವಾದಷ್ಟು ಅದನ್ನು ನೀವು ಪ್ರತ್ಯೇಕ ಸಾಲ್ವ್ ಮಾಡೋದೇ ಉತ್ತಮ. ಇನ್ನು ನೆಕ್ಸ್ಟು ವಿಸರ್ಜನೆ ಟೈಮ್. ಇನ್ನೇನು ಗಣಪತಿ ಆಯಿತು, ತ್ರೀ ಡೇಸ್ ಆಯಿತು. ತ್ರೀ ಡೇಸ್ಗೆ ಎಷ್ಟು ಜನ ಬಿಡ್ತೀರಾ ನಾಯಕನಹಟ್ಟಿಲಿ? ನೀವು ಏಕಕಾಲ ನೀವು ಒಂದು ಹೋಗುತ್ತಾ? ಓಕೆ, ಒಳ್ಳೇದು. ಆಮೇಲೆ ಮತ್ತೆ ಬಿಟ್ರೆ ಎಲ್ಲ ಐದೈದು ದಿನ, ಎಲ್ಲ ಐದು ದಿನನೇ ಆಯಿತು. ಸಾಧ್ಯವಾದಷ್ಟು ತ್ರೀ ಡೇಸು ಫೈವ್ ಡೇಸ್ ಒಳಗೇನೆ ಪ್ಲಾನ್ ಮಾಡಿ. ಇನ್ನು ಗಣಪತಿ ವಿಸರ್ಜನೆ ಸಮಯದಲ್ಲಿ ಏನು ಮಾಡ್ತೀರಾ? ಟ್ರ್ಯಾಕ್ಟರನ್ನ ಜಾಸ್ತಿ ಯೂಸ್ ಮಾಡ್ತೀರಾ. ಟ್ರ್ಯಾಕ್ಟರ್ನ ಯೂಸ್ ಮಾಡೋಂಥ ಸಂದರ್ಭದಲ್ಲಿ ಮೇಲೆ ಎತ್ತರ ಮಂಟಪ ಕಟ್ತೀರಾ. ಯಾವ ಗಲ್ಲೀಲಿ ಗಣೇಶ ಹೋಗ್ತಾ ಇದೆ ನೋಡ್ಕೊಂಡು ಆ ಗಲ್ಲೀಲಿ ಲೈನ್ ಆಗಲಿ, ಯಾವುದು ತಂತಿಗಳಾಗಿರ್ಲಿ ಅಥವಾ ಕಂಬ ಆಗಿರ್ಲಿ ಅಥವಾ ಮರದ ಕೊಂಬೆ ರಂಬೆ ಕೊಂಬೆಗಳಾಗಿರ್ಲಿ ಎಲ್ಲಿ ಪಾಸ್ ಆಗ್ತಾವೋ ಅದನ್ನ ಕ್ಲೀನಾಗಿ ಖಾತ್ರಿ ಪಡಿಸ್ಕೊಂಡು ಅಲ್ಲಿ ಅಷ್ಟೆತ್ತರಕ್ಕೆ ಮಾತ್ರ ನೀವು ಮಂಟಪವನ್ನ ಅದು ಪಾಸ್ ಆಗೋ ಲೆಕ್ಕಾಚಾರಕ್ಕೆ ಮಂಟಪ ಕಟ್ಟಿ. ಮತ್ತೆ ಓಣಿ ತುಂಬಾ ಮಂಟಪ ಇರಬಾರ್ದು, ಅದಾದ ಓಣಿಲಿ ಏನಾದ್ರೂ ಸಮಸ್ಯೆ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗಿ ಡೆತ್ ಆದ್ರೆ ನಮ್ಮದೇ ವ್ಯಕ್ತಿ ನಾ ಮುಂದಿನ ಗಣಪತಿಗೆ ಇಲ್ಲದೆ ಇರಂಗೆ ಆಗ್ತಾನೆ. ಸೊ ಅದಾಗಬಾರ್ದು. ಪ್ರತಿ ವರ್ಷ ಗಣಪತಿಗೂ ನಮ್ಮನ್ನು ಇರಬೇಕು ಅಲ್ವಾ? ಸೊ ಹಾಗಾಗಿ ಅದನ್ನ ಮಾಡಿ. ಮತ್ತೆ ಆಸ್ ಯೂಶುವಲ್ ಫಸ್ಟ್ ಹೇಳಿನಿ, ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಟ್ರ್ಯಾಕ್ಟರ್ನಲ್ಲಿ ಹತ್ತು ಕೂರಿಸ್ಬೇಡಿ, ಹತ್ತಿಸ್ಬೇಡಿ. ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಹತ್ಸಕ್ಕೆ ಹೋಗ್ಬೇಡಿ ಟ್ರ್ಯಾಕ್ಟರ್ಗೆ. ಜೊತೆಗೆ ಸಾಧ್ಯವಾದಷ್ಟು ಕುಡುಕರ್ನ ಕುಡುಕರ್ನ ದಯವಿಟ್ಟು ಮೆರವಣಿಗೆಯಲ್ಲೂ ಕರ್ಕೊಬರ್ಬೇಡಿ. ಆ ಕುಡುಕರ್ನ ಹತ್ರಕ್ಕೆ ಇಟ್ಕೊಂಡ್ಲೇಬೇಡಿ. ಆಲ್ಮೋಸ್ಟ್ ಹೇಳ್ತಾ ಇರೋ ಕೇಳ್ತಾ ಇರೋರು ಸಮೇತ ಕುಡಿದು ದಯವಿಟ್ಟು ಡ್ಯಾನ್ಸ್ ಮಾಡಕ್ ಹೋಗ್ಬೇಡಿ, ಅದಾದ. ಸೊ ಹಾಗಾಗಿ ಕುಡಿದು ಯಾವುದೇ ಕಾರಣಕ್ಕೂ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಕ್ಕಂಥದ್ದಾಗಲಿ. ಆವಾಗ ಏನಾಗುತ್ತೆ, ಮೊನ್ನೆ ಲಾಸ್ಟ್ ಟೈಮ್ ಹಿಂದೂ ಮಹಾಗಣಪತಿ ಇದೆ ಇಲ್ಲೇ ಅಂಬೇಡ್ಕರ್ ಸರ್ಕಲಲ್ಲಿ ಜಗಳ ಆಯ್ತು. ಕೊಡ್ತಿರೋ ಅಥವಾ ನೀವೇ ವಾಲಂಟ್ರೀಸ್ ಬ್ಯಾಂಡ್ ಬ್ಯಾಡ್ಜೋ ಬ್ಯಾಂಡ್ ಏನಾದರೂ ಒಂದು ಹಾಕಿ ಅವರನ್ನ ಸಾರ್ವಜನಿಕರು ಬಂದು ನೋಡೋಂಥ ಸಂದರ್ಭದಲ್ಲಿ ದಯವಿಟ್ಟು ಅದನ್ನ ಎನ್ಶೂರ್ ಮಾಡಿ. ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿ ಅಲ್ಲಿ ನಿಮ್ಮವ್ರದ್ದು ಜವಾಬ್ದಾರಿ ಇರ್ತದೆ. ಸಂಜೆ ಆರರಿಂದ ಸ್ಟಾರ್ಟ್ ಮಾಡ್ತೀರಿ, ಆರರಿಂದ ಏಳು ಎಂಟು ಒಂಬತ್ತು ಹತ್ತು ಗಂಟೆ ಅಷ್ಟೊತ್ತಿಗೆ ಮುಗಿಸ್ತೀರಿ. I hope ಎಲ್ಲರೂ ಹತ್ತು ಗಂಟೆ ಒಳಗೆ ಮುಗಿಸ್ತೀರಿ ಅನ್ನೋ ನಂಬಿಕೆ ನನಗೆ ಐತೆ. ಸೊ ಹಂಗಾಗಿ ಅದನ್ನ ಮಾಡಿ. ಜೊತೆಗೆ ಆರ್ಕೆಸ್ಟ್ರಾ ಏನಾದರೂ ಆರ್ಕೆಸ್ಟ್ರಾ ಇತ್ತು ಅಂದ್ರೆ ದಯವಿಟ್ಟು ಬಿಫೋರ್ ಇಂಟಿಮೇಟ್ ಮಾಡಿ. ಈಗಲೇ ನಿಮ್ಮ ನಿಮ್ಮ ಏನಿದೆ ಯಾವ್ಯಾವ ದಿನ ಆರ್ಕೆಸ್ಟ್ರಾ ಇಟ್ಟಿರ್ತೀವಿ, ಆಯಾ ದಿನದ ಆರ್ಕೆಸ್ಟ್ರಾ ಎಲ್ಲಿಂದ ಬರ್ತಾರೆ ಅದ್ರದ್ದು ಕಂಪ್ಲೀಟ್ ಮಾಹಿತಿಯನ್ನು ಕೊಡಿ. ಸಾಧ್ಯವಾದಷ್ಟು ಆರ್ಕೆಸ್ಟ್ರಾ ಕರೆಸ್ತೀರಾ, ಒಳ್ಳೆ ಭಕ್ತಿಗೀತೆಗಳು ಅಥವಾ ಫಿಲಮ್ ಗೀತೆಗಳು ಹಾಡ್ಲಿ, ಅದೇನೋ ಅನಾವಶ್ಯಕ ಜೋಕ್ಗಳು ಇರ್ತವೆ, ಸಾಧ್ಯವಾದಷ್ಟು ಅವನ್ನ ಕಡಿಮೆ ಮಾಡಿ. ಯಾಕೆ ಅಂದ್ರೆ ಗಣಪತಿಗೆ ಅಂತ ನಾನು ಹೇಳ್ತಿಲ್ಲ.